ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮುಂದುವರಿರಿ. ನಾವು ವೆಸ್ಟ್ ಬೆಂಗಾಲ್ನ ವಶಪಡಿಸ್ಕೊಂಡ್ಬಿಡ್ತೀವಿ, ಒಡಿಸ್ಸಾನ ವಶಪಡಿಸ್ಕೊಂಡ್ಬಿಡ್ತೀವಿ ಅಂತೆಲ್ಲ ಭಾರತಕ್ಕೆ ಧಮಕಿ ಆಗ್ತಾ ಇದ್ದಂತಹ ಬಾಂಗ್ಲಾದೇಶ ಈಗ ಮೋದಿ ಮುಂದೆ ಮಂಡಿಯೂರಿ ಬೇಡ್ಕೊಳ್ತಾ ಇದೆ. ಇದಕ್ಕೆ ಕಾರಣ ಹಸಿವು, ಭೀಕರ ಹಸಿವು ತಾಂಡವಾಡ್ತಾ ಇದೆ ಈಗ ಬಾಂಗ್ಲಾದೇಶದಲ್ಲಿ. 50,000 ಟನ್ ಅಕ್ಕಿಯನ್ನ ಬಾಂಗ್ಲಾದೇಶಕ್ಕೆ ರಫ್ತು ಮಾಡಿ ಮೋದಿ ಅವರೇ ಅಂತ ಮಂಡಿಯೂರಿ ಬೇಡ್ಕೊಳ್ತಾ ಇದೆ ಬಾಂಗ್ಲಾದೇಶ ಮತ್ತು ಅದರ ಹಂಗಾಮಿ ಪ್ರಧಾನಿ ಮೊಹಮ್ಮದ್ ಯೂನಿಸ್. ಆ ಕಡೆ ಮಯನ್ಮಾರ್ನ ಅರಕಾನ್ ಆರ್ಮಿ ಬಾಂಗ್ಲಾದೇಶದ ಮೇಲೆ ಇನ್ನಿಲ್ಲದಂತೆ ದಾಳಿ ಮಾಡ್ತಾ ಇದೆ. ಯೂನಿಸ್ ಸರ್ಕಾರನ ಕಂಗೆಡಿಸಿದೆ, ನಿದ್ದೆನೇ ಇಲ್ಲ. ಬಾಂಗ್ಲಾದೇಶ ಸರ್ಕಾರ ಮತ್ತು ಮಯನ್ಮಾರ್ನ ವಿದ್ರೋಹಿಗಳ ನಡುವೆ ಈಗ ಯುದ್ಧ ಪ್ರಾರಂಭ ಆಗಿದೆ. ಏನ್ರಿ ಇವರ ಹಾರಾಟ ಚೀರಾಟ? ತಿನ್ನೋ ಅನ್ನಕ್ಕೆ ಗತಿ ಇಲ್ಲದೆ ಇದ್ರೂನು ಶೋಕಿಗೇನು ಕಡಿಮೆ ಇರಲಿಲ್ಲ. ಕೇವಲ ಐದೇ ಐದು ದಶಕದ ಹಿಂದೆ ಬಾಂಗ್ಲಾದೇಶ ಅನ್ನುವ ರಾಷ್ಟ್ರ ಅಸ್ತಿತ್ವದಲ್ಲೇ ಇರಲಿಲ್ಲ. ಅದರ ಹುಟ್ಟಿಗೆ ಕಾರಣವಾಗಿದ್ದೇ ಭಾರತ ಅನ್ನೋದನ್ನು ಮರೆತು ಭಾರತಕ್ಕೆ ಧಮಕಿ ಆಗ್ತಾ ಇತ್ತು. ಭಾರತದ ಮೇಲೆ ಸವಾರಿ ಮಾಡೋದಕ್ಕೆ ಹೊರಟಿತ್ತು ಬಾಂಗ್ಲಾದೇಶ. ಈಗ ಅದಕ್ಕೆ ವಾಸ್ತವ ಪರಿಸ್ಥಿತಿ ಅರಿವಾಗ್ತಾ ಇದೆ. ಭಾರತದ ಸಹಾಯದ ಹೊರತು ತನ್ನ ಹಸಿವು ನೀಗೋದಿಲ್ಲ ಅನ್ನೋ ಸತ್ಯ ಅರಿವಾಗಿದೆ. ದಯಮಾಡಿ ಅಕ್ಕಿ ಕೊಡಿ, ಹಸಿವಾಗಿದೆ ಅಂತ ಬೇಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ ಬಾಂಗ್ಲಾಕ್ಕೆ. ನಿಮಗೆ ಈಗ ಅನುಮಾನ ಮೂಡ್ಬೋದು, ಇವರೇನಾ ಈ ಹಿಂದೆ ಹಿಂದೂಗಳ ಮೇಲೆ ನಿರಂತರವಾಗಿ ಅತ್ಯಾಚಾರ ಮಾಡಿ ದಾಳಿ ಮಾಡಿದ್ದು, ಅಲ್ಪಸಂಖ್ಯಾತ ಬಾಂಗ್ಲಾದೇಶದ ಹಿಂದೂಗಳ ವಿರುದ್ಧ ಇನ್ನಿಲ್ಲದಂತೆ ಕಾಟ ಕೊಟ್ಟು ಕೊಲ್ತಾ ಇದ್ದಂತವರು ಇವರೇನಾ ಅನ್ನೋ ಅನುಮಾನಗಳು ಮೂಡುತ್ತೆ. ಯಾವಾಗ ಆ ಕಡೆ ಮಯನ್ಮಾರ್ನಿಂದ ಅರಕಾನ್ ಆರ್ಮಿ ಬಾಂಗ್ಲಾದೇಶದ ಒಂದೊಂದೇ ಸ್ಥಳಗಳನ್ನ ಕಬ್ಜಾ ಮಾಡೋದಕ್ಕೆ ಶುರು ಮಾಡುತ್ತೋ, ಈಗ ನೆನಪಾಗಿದೆ ಭಾರತ. ಸ್ನೇಹಿತರೆ, ಈಗಾಗಲೇ 100 ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ಬಾಂಗ್ಲಾದ ಭೂಪ್ರದೇಶನ ಅರಕಾನ್ ಆರ್ಮಿ ಕಬ್ಜಾ ಮಾಡಿದೆ. ಈಗ ನೋಡಿ ಇವ್ರದ್ದು ಡಿಮ್ಯಾಂಡ್ ಹೆಂಗಿದೆ. ರಿಯಾಯಿತಿ ದರದಲ್ಲಿ 50,000 ಟನ್ ಅಕ್ಕಿ ಕೊಡ್ಬೇಕಂತೆ ಭಾರತ. ಯಾಕೆ? ನಮ್ಮ ಅನ್ನನೇ ತಿಂದು ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಹಿಂದೂಗಳ ವಿರುದ್ಧ ನಿರಂತರ ಅತ್ಯಾಚಾರ ಮತ್ತು ದೌರ್ಜನ್ಯನ ಮುಂದುವರಿಸೋದಕ್ಕೆ ಅನ್ನ ಹಾಕಬೇಕಂತೆ ಬಾಂಗ್ಲಾಕ್ಕೆ. ಸ್ನೇಹಿತರೆ, ಬಾಂಗ್ಲಾಕ್ಕೆ ಉಪ್ಪು, ಎಣ್ಣೆ, ಮಸಾಲೆ ಪದಾರ್ಥಗಳಿಂದ ಹಿಡಿದು ನ್ಯೂಕ್ಲಿಯರ್ ರಿಯಾಕ್ಟರ್ಗಳವರೆಗೂ ಭಾರತನೇ ರಫ್ತು ಮಾಡುವುದು. ಒಂದು ವೇಳೆ ಇವೆಲ್ಲವನ್ನು ಭಾರತ ಏನಾದ್ರೂ ಬಂದ್ ಮಾಡ್ತು ಅಂದ್ರೆ ಯೋಚನೆ ಮಾಡಿ, ಬಾಂಗ್ಲಾದ ಪರಿಸ್ಥಿತಿ ಏನಾಗಬೇಡ. ಪರ್ಮನೆಂಟ್ ಆಗಿ ಜೋ ಬಿಡನ್ ಅವರೇ ಅಮೆರಿಕದ ಅಧ್ಯಕ್ಷರಾಗಿದ್ದು ಬಿಡ್ತಾರೇನೋ. ಅಲ್ಲಿನ ಡೀಪ್ ಸ್ಟೇಟ್ ಎಡಚರರು ಹೇಗಿದ್ರು ನಮಗೆ ಸಹಾಯ ಮಾಡ್ತಾರೆ, ಭಾರತದ ವಿರುದ್ಧ ಗುಟುರು ಹಾಕಬಹುದು ಅಂತ ಈಗಿನ ಹಂಗಾಮಿ ಪ್ರಧಾನಿ ಮೊಹಮ್ಮದ್ ಯೂನಿಸ್ ಅವರು ಅನ್ಕೊಂಡಿದ್ರು. ಯಾವಾಗ ಪಕ್ಕದ ಮಯನ್ಮಾರ್ನ ಅರಕಾನ್ ಆರ್ಮಿ ನಿರಂತರವಾಗಿ ದಾಳಿ ಮಾಡೋದಕ್ಕೆ ಶುರು ಮಾಡ್ತೋ ಬಾಂಗ್ಲಾದ ಮೇಲೆ, ಈಗ ನೆನಪಾಗಿದೆ ಅವರಿಗೆ ಪಕ್ಕದ ನೆರೆ ರಾಷ್ಟ್ರ ಭಾರತ. ಈಗ ಅರ್ಥ ಆಗ್ತಾ ಇದೆ, ನಮಗೆ ಸಹಾಯಕ್ಕೆ ಬರೋದು ಹತ್ತಿರದಲ್ಲಿರುವವರೇ ಹೊರತು ದೂರದ ಅಮೆರಿಕ ಅಲ್ಲ ಅಂತ. ಬಾಂಗ್ಲಾದ ಅನೇಕ ಭೂಪ್ರದೇಶಗಳನ್ನ ಈಗಾಗಲೇ ಅರಕಾನ್ ಸೇನಾಪಡೆ ವಶಪಡಿಸಿಕೊಂಡಿದೆ. ಇದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ಮೊಹಮ್ಮದ್ ಯೂನಿಸ್ ಅವರ ದುರ್ಬಲ ಹಂಗಾಮಿ ಸರ್ಕಾರ ಮತ್ತು ಅದರ ಹಿಂದೂ ವಿರೋಧಿ ನಡೆಗಳು. ಕಟ್ಟರ್ಪಂಥೀಯ ಇಸ್ಲಾಮಿಸ್ಟ್ಗಳ ಕೈಯಲ್ಲಿ ಈಗ ಬಾಂಗ್ಲಾದೇಶ ಸಿಲುಕಿ ನಲುಗ್ತಾ ಇದೆ. ಇದನ್ನೇ ಅನುಕೂಲ ಮಾಡಿಕೊಂಡು ಈಗ ಅರಕಾನ್ ಆರ್ಮಿ ಬಾಂಗ್ಲಾದ ಮೇಲೆ ದಂಡೆತ್ತಿ ಬಂದಿದೆ. ಇದೇ ಸರಿಯಾದ ಸಮಯ ಪಾಠ ಕಲಿಸೋದಕ್ಕೆ ಅಂತೇಳಿ ಭಾರತದ ರಾ ಸಹ ಕೈಯಾಡ್ಸೋದಕ್ಕೆ ಶುರು ಮಾಡಿದೆ. ಈಗ ಗೊತ್ತಾಗ್ತಾ ಇದೆ ಬಾಂಗ್ಲಾದೇಶಕ್ಕೆ ಭಾರತದ ತಾಕತ್ತೇನು ಅಂತ. ಫೇಕ್ ರಿಪೋರ್ಟ್ ನ ಸೃಷ್ಟಿ ಮಾಡಿ ಶೇಖ್ ಹಸೀನಾರು ಸುಮಾರು 3500ಕ್ಕೂ ಹೆಚ್ಚು ಬಾಂಗ್ಲಾದೇಶಿಗರನ್ನು ನಾಪತ್ತೆ ಮಾಡಿದ್ದಾರೆ ಅಂತೇಳಿ ಶೇಖ್ ಹಸೀನಾರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿತ್ತು ಮೊಹಮ್ಮದ್ ಯೂನಿಸ್ ಸರ್ಕಾರ. ಸ್ನೇಹಿತರೆ, ಇಲ್ಲಿ ಕಾರಣ ಸ್ಪಷ್ಟ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ದೌರ್ಜನ್ಯ ದಬ್ಬಾಳಿಕೆಗಳಾಗ್ತಾ ಇದೆ. ಬೇರೆ ಬೇರೆ ರಾಷ್ಟ್ರದಲ್ಲೂ ಸಹ ಇಸ್ರೇಲ್ ಇರ್ಬೋದು, ಅಮೆರಿಕದ ಡೊನಾಲ್ಡ್ ಟ್ರಂಪ್ ಇರ್ಬೋದು, ಹಿಂದೂಗಳ ಪರವಾಗಿ ಧ್ವನಿ ಎತ್ತಿದ್ದಾರೆ. ಆ ವಿಚಾರನ ಡೈವರ್ಟ್ ಮಾಡೋದಿಕ್ಕೆ ಶೇಖ್ ಹಸೀನಾರ ವಿಚಾರನ ಪ್ರಸ್ತಾಪ ಮಾಡಿ ಸಲದ ಫೇಕ್ ರಿಪೋರ್ಟ್ ನ ಸೃಷ್ಟಿ ಮಾಡಿ ಬಾಂಗ್ಲಾದ ಈಗಿನ ಹಂಗಾಮಿ ಪ್ರಧಾನಿ ಯೂನಿಸ್ ಅವರು ಆಟ ಆಡ್ತಾ ಇದ್ದಾರೆ. ಹೊಟ್ಟೆಗೆ ತಿನ್ನೋದಕ್ಕೆ ಹಿಟ್ಟಿಲ್ಲ, ಅಮೆರಿಕದಿಂದ ಪಾಕಿಸ್ತಾನದಿಂದ ಫೈಟರ್ ಜೆಟ್ಗಳನ್ನ ಪರ್ಚೇಸ್ ಮಾಡ್ತಾರಂತೆ ಬಾಂಗ್ಲಾದೇಶದವರು. ಹಾಗಾದ್ರೆ 50,000 ಟನ್ ಅಕ್ಕಿನ ರಿಯಾಯಿತಿ ದರದಲ್ಲಿ ಕೊಡಿ ಅಂತ ಮಂಡಿಯೂರಿ ಬೇಡ್ತಾ ಇರೋದು ಯಾಕೆ? ಫೈಟರ್ ಜೆಟ್ ಪರ್ಚೇಸ್ ಮಾಡೋ ಕೆಪಾಸಿಟಿ ಇರುವ ಬಾಂಗ್ಲಾದೇಶಕ್ಕೆ ಅಕ್ಕಿ ಬೆಳೆಯೋದಿಕ್ಕಾಗಲ್ವಾ? ಬರೀ ಕೂತ್ಕೊಂಡ್ ತಿನ್ನೋರೇ ಸೇರಿರುವ ಬಾಂಗ್ಲಾದೇಶದ ಪರಿಸ್ಥಿತಿ ಅಧೋಗತಿಗೆ ತಲುಪಿದೆ. ಸ್ಟಾಕ್ ಇದ್ದ ಅಕ್ಕಿ ಖಾಲಿಯಾಗಿದೆ. ಅನ್ನಕ್ಕಾಗಿ ಪರಿತಪಿಸಿ ಭಾರತದ ಮುಂದೆ ಮಂಡಿಯೂರಿದೆ. ಇದನ್ನು ದೃಢಪಡಿಸಿರೋರು ಬೇರೆ ಯಾರು ಅಲ್ಲ, ಬಾಂಗ್ಲಾದೇಶದ ವಿತ್ತ ಸಚಿವರ ಸಹಾಯಕ. ಹೌದು, ನಾವು ಭಾರತದ ಮುಂದೆ 50,000 ಟನ್ ರಿಯಾಯಿತಿ ದರದಲ್ಲಿ ಅಕ್ಕಿ ಪೂರೈಸಿ ಅಂತ ಮನವಿ ಮಾಡಿರುವುದಾಗಿ ಸ್ಪಷ್ಟಪಡಿಸಿದ್ದಾರೆ. ನೀವೇ ನೋಡಿ, ಮಯನ್ಮಾರ್ನ ಅರಕಾನ್ ಆರ್ಮಿ ಬಾಂಗ್ಲಾದ ಮೇಲೆ ದಾಳಿ ಮಾಡುತ್ತೆ. ಹೀಗಿದ್ದಾಗ್ಲೂ ಸಹ ಬಾಂಗ್ಲಾಕ್ಕೆ ಅಲ್ಲಿ ಯಾವುದೇ ಆಕ್ಷನ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟು ಅಶಕ್ತವಾಗಿದೆ ಬಾಂಗ್ಲಾದೇಶದ ಸೈನ್ಯ. ಅದಕ್ಕೆ ಕಾರಣ ಭಾರತದ ರಾ. छेड़ेंगे तो छोड़ेंगा नहीं ಅನ್ನೋದು ಮೋದಿ ಪಾಲಿಸಿ. ಮಲಗಿದ್ದ ಸಿಂಹನ ಬಡಿದೆಬ್ಬಿಸಿದ ಬಾಂಗ್ಲಾದೇಶ ಈಗ ಅನುಭವಿಸ್ತಾ ಇದೆ ನೋಡಿ. ಬಾಂಗ್ಲಾದೇಶ ಸಂವಿಧಾನದಲ್ಲಿ ಕೇರ್ ಟೇಕರ್ ಗವರ್ನಮೆಂಟ್ಗೆ ಪ್ರಾವಿಧಾನ್ಯತೆ ಇಲ್ಲ. ಆದ್ರೆ ಇವರು ತಮ್ಮ ಅವಕಾಶವಾದಿತನಕ್ಕೆ ಇಲ್ಲದೆ ಇರುವಂತಹ ಅವಕಾಶನ ಸಂವಿಧಾನದಲ್ಲಿ ಸೃಷ್ಟಿ ಮಾಡಿ ಮೊಹಮ್ಮದ್ ಯೂನಿಸ್ ಅವರನ್ನ ಬಾಂಗ್ಲಾದೇಶದ ಕೇರ್ ಟೇಕರ್ ಪ್ರಧಾನಿಯಾಗಿ ಮಾಡಿದ್ದಾರೆ. ಯಾವಾಗ ಈತ ಅಧಿಕಾರಕ್ಕೆ ಬಂದ್ರೋ ಅಲ್ಲಿ ಹಿಂದೂಗಳ ಮಾರಣ ಹೋಮನೇ ನಡೀತಾ ಇದೆ. ಬಾಂಗ್ಲಾದೇಶದ ಟೆಕ್ನಾಫ್ ಅನ್ನೋ ಏರಿಯಾನ ಈಗ ಅರಕಾನ್ ಆರ್ಮಿ ವಶಪಡಿಸಿಕೊಂಡಿದೆ. ಅಲ್ಲಿ ಬಾಂಗ್ಲಾ ಆರ್ಮಿಗೆ ಎಂಟ್ರಿನೇ ಇಲ್ಲ. ಬಾಂಗ್ಲಾ ಸೈನಿಕರೇನಾದ್ರೂ ಆ ಏರಿಯಾಕ್ಕೆ ಬಂದ್ರೆ ಚಡ್ಡಿ ಬಿಚ್ಚಿ ಪರೇಡ್ ಮಾಡಿಸ್ತಾ ಇದ್ದಾರೆ ಅರಕಾನ್ ಆರ್ಮಿ ಅವರು. ಈಗ ಅಕ್ಷರಶಃ ಕಂಗಾಲಾದ ಕಂಗ್ಲಾದೇಶ ಆಗೋಗ್ಬಿಟ್ಟಿದೆ ಬಾಂಗ್ಲಾದೇಶ. ನೀವೇ ನೋಡಿ, ಈ ಬಾಂಗ್ಲಾದೇಶಿಗರ ಉದ್ದಟತನ ಎಲ್ಲಿವರೆಗೂ ಹೋಗಿತ್ತಪ್ಪ ಅಂದ್ರೆ, ಒಂದು ನಕ್ಷೆಯನ್ನು ಜಾರಿ ಮಾಡಿ ಅದರಲ್ಲಿ ಭಾರತದ ಕೋಲ್ಕತ್ತಾ, ಮುರ್ಷಿದಾಬಾದು, ಕೂಚ್ ಬಿಹಾರು, ಅಷ್ಟೇ ಅಲ್ಲದೆ ಅಸ್ಸಾಮನ್ನು ಸಹ ಆ ಮ್ಯಾಪ್ ಅಲ್ಲಿ ನಮ್ದು ಅಂತ ತೋರಿಸಿದ್ರು. ವಿಚಾರ ಮ್ಯಾಪ್ ವರೆಗೂ ಬಂದ ಮೇಲೆ ಭಾರತ ಕೈ ಕಟ್ಟಿ ಕೂರುತ್ತಾ? ಸಾಧ್ಯನೇ ಇಲ್ಲ. ಆದ್ರೂ ವಿಚಿತ್ರ ನೋಡಿ, ಭಾರತದಲ್ಲಿರ್ತಕ್ಕಂಥ ಭಾರತ ವಿರೋಧಿ ಶಕ್ತಿಗಳು ಬಾಂಗ್ಲಾದೇಶ ಕೇಳಿರ್ತಕ್ಕಂಥ 50,000 ಟನ್ ಅಕ್ಕಿನ ಪೂರೈಕೆ ಮಾಡಿ ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಇದಕ್ಕಿಂತ ದುರದೃಷ್ಟ ಇನ್ನೇನಿದೆ? ಅಷ್ಟೆಲ್ಲ ಹಿಂದೂಗಳ ಮೇಲೆ ದೌರ್ಜನ್ಯ ಅತ್ಯಾಚಾರಗಳಾದಾಗ ಇವ್ರು ಯಾರು ಬಾಯಿ ಬಿಟ್ಟಿರ್ಲಿಲ್ಲ. ಅಂತವ್ರಿಗೆ ಈಗ ಭಾರತ ಅನ್ನ ಹಾಕ್ಬೇಕಂತ. ಈಗ ಹಿಂದೂ ಪರ ಹೋರಾಟಗಾರರು ಸಹ ಮೋದಿ ಗವರ್ನಮೆಂಟ್ ಮೇಲೆ ಆಗ್ರಹ ಮಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಭಾರತ ವಿರೋಧಿ ಬಾಂಗ್ಲಾದೇಶಕ್ಕೆ ಅಕ್ಕಿ ರಫ್ತು ಮಾಡಬಾರ್ದು. ಇದೇ ಅವಕಾಶನ ಬಳಸಿಕೊಂಡು ಶೇಖ್ ಹಸೀನಾರನ್ನು ಮತ್ತೆ ಬಾಂಗ್ಲಾದ ಪ್ರಧಾನಿಯಾಗಿ ಪುನರ್ ಪ್ರತಿಷ್ಠಾಪನೆ ಮಾಡುವ ಕೆಲಸ ಮಾಡಬೇಕು ಮೋದಿ ಅವರು ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಹಿಂದೂ ಪರ ಹೋರಾಟಗಾರರು. ಭಾರತ ಸರ್ಕಾರದವರು ಏನ್ ಹೇಳ್ತಾ ಇದಾರಪ್ಪ ಅಂದ್ರೆ, ಸರಿ 50,000 ಟನ್ ಅಷ್ಟು ಅಕ್ಕಿ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ, ದುಡ್ಡು ಎಲ್ಲಿಂದ ಕೊಡ್ತೀರಾ, ದುಡ್ಡು ಟ್ರಾನ್ಸ್ಫರ್ ಮಾಡಿ ಅಂತ. ದುಡ್ಡು ಇದ್ರೆ ತಾನೇ ಟ್ರಾನ್ಸ್ಫರ್ ಮಾಡೋದಕ್ಕೆ. ಈಗ ಎಂತ ಪರಿಸ್ಥಿತಿ ಬಂದಿದೆಯಪ್ಪ ಅಂದ್ರೆ, ನಮ್ಮಲ್ಲಿರೋ ಚಿನ್ನವನ್ನ ನಿಮಗೆ ಕೊಡ್ತೀವಿ, ಅದರ ಬದಲಾಗಿ ಅಕ್ಕಿ ಕೊಡಿ ಅಂತ ಅಂಗಲಾಚಿ ಬೇಡ್ತಾ ಇದೆ ಬಾಂಗ್ಲಾದೇಶ. ಎಂತ ದುರ್ಗತಿ ನೋಡಿ ಬಾಂಗ್ಲಾದ್ದು. ಜಿಹಾದಿಗಳ ಕೈಗೆ, ಮತಾಂಧರ ಕೈಗೆ ಸರ್ಕಾರ ಸಿಕ್ಕರೆ ಏನಾಗಬಹುದು ಪರಿಸ್ಥಿತಿ ಅನ್ನೋದಕ್ಕೆ ಬಾಂಗ್ಲಾನೇ ಒಂದು ಜೀವಂತ ಉದಾಹರಣೆ. ಸ್ನೇಹಿತರೆ, ಇನ್ನೊಂದ್ ಕಡೆ ಭಾರತದ ಸಂಸತ್ತಿನಲ್ಲಾದಂತಹ ತಳ್ಳಾಟ ನೂಕಾಟಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿದೆ. ವಿಚಾರ ಇಲ್ಲಿವರೆಗೂ ಹೋಗೋದಕ್ಕೆ ಬಿಟ್ಟಿದ್ದೆ ರಾಹುಲ್ ಗಾಂಧಿ ಅವರು. ಏನ್ ಮಾಡ್ಬೋದಾಗಿತ್ತು? ಆಸ್ಪತ್ರೆಯಲ್ಲಿದ್ದಂತ ಬಿಜೆಪಿ ಸಂಸದರನ್ನು ಅಟ್ಲೀಸ್ಟ್ ಮೀಟ್ ಮಾಡಿ ಸಮಾಧಾನ ಹೇಳಿದ್ರೂ ಈ ವಿಚಾರ ಇಲ್ಲಿವರೆಗೂ ಹೋಗ್ತಾ ಇರ್ಲಿಲ್ಲ, ಎಫ್ಐಆರ್ ಆಗ್ತಾ ಇರ್ಲಿಲ್ಲ. ಯಾವಾಗ ರಾಹುಲ್ ಗಾಂಧಿ ಅಹಂಕಾರ ಪ್ರದರ್ಶನ ಮಾಡೋದಕ್ಕೆ ಶುರು ಮಾಡಿದ್ರು, ಆ ಕಡೆಯಿಂದ ಬಿಜೆಪಿ ಅವರು ಸಹ ವಡೋದರಾ ಸಂಸದ ಹಿಮಾಂಗ್ ಜೋಶಿ ಅವರಿಂದ ಎಫ್ಐಆರ್ ದಾಖಲು ಮಾಡಿದ್ರು. ಅವ್ರ ಎಫ್ಐಆರ್ ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಹೌದು, ನಾನು ರಾಹುಲ್ ಗಾಂಧಿ ಅವರು ನಮ್ಮ ಇಬ್ಬರ ಸಂಸದರನ್ನು ತಳ್ಳಿ ಗಾಯಗೊಳಿಸಿದ್ದನ್ನು ನೋಡಿದೆ ಅಂತ ಎಫ್ಐಆರ್ ನಲ್ಲಿ ದಾಖಲು ಮಾಡಿ ಸಾಕ್ಷ್ಯ ಹೇಳಿದ್ದಾರೆ. 19ನೇ ತಾರೀಕು ಡಿಸೆಂಬರ್ ಬೆಳಗ್ಗೆ 10 ಗಂಟೆ ಸುಮಾರಿನಲ್ಲಿ ಸಂಸತ್ತಿನ ಮಕರ ದ್ವಾರದ ಬಳಿ ಎನ್ಡಿಎ ಸಂಸದರು ಪ್ರತಿಭಟನೆ ಮಾಡ್ತಾ ಇದ್ರು. ಆಗ ಸುಮಾರು 10:40 ಹೊತ್ತಿಗೆ ಬಂದಂತಹ ಸಂಸದರು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಈ ಕೆಲಸ ಮಾಡಿದ್ದಾರೆ ಅಂತ ಎಫ್ಐಆರ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈಗ ಏನ್ ಮಾಡ್ತಾರೆ ರಾಹುಲ್ ಗಾಂಧಿ? ಸಂದಿಗ್ಧ ಪರಿಸ್ಥಿತಿ. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.